ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರುಗೇರಿ ಕ್ರಾಸ್ನಲ್ಲಿ ರೈತ ಸಂಘದಿಂದ ಹಾರುಗೇರಿ ಕ್ರಾಸ್ ಕಬ್ಬಿನ ಬಾಕಿ ಬೆಲೆ ಮತ್ತು ಬೆಂಬಲ ಬೆಲೆ ಜಾಸ್ತಿ ಮಾಡಬೇಕು ಅಂತ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ ಸಾವಿರಾರು ರೈತರು ಸೇರಿಕೊಂಡು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಪ್ರತಿ ಟನ್ಗೆ ನಾಲ್ಕು ಸಾವಿರ ರೂಪಾಯಿ ಬೆಂಬಲ ಬೆಲೆ ನೀಡಬೇಕು ಅಂತ ಒತ್ತಾಯಿಸಿದ ಶಶಿಕಾಂತ್ ಪಡಸಲಗಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಕ್ರಾಸ್ನಲ್ಲಿ ರೈತರ ಬೃಹತ್ ಪ್ರತಿಭಟನೆಯಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜೇರಿ ಮಾತನಾಡಿ, ಜಿಲ್ಲಾಧಿಕಾರಿಯವರು ಕಬ್ಬಿಗೆ ಬೆಂಬಲ ಬೆಲೆ ನಿಗದಿ ಮಾಡಿ ಘೋಷಣೆ ಮಾಡಬೇಕು ಅಂತ ಒತ್ತಾಯಿಸಿದರು. ವರದಿ ಸಿದ್ದರಾಮ್ ಗೌಡ ಪಾಟೀಲ್, ರಾಯಬಾಗ.
ತಾಸು ಬಿಸಿಲಾಗ ಕುಂತ್ರ ಜೀವನ ಹಾಳಾಗುವುದಿಲ್ಲ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಯಾವುದಕ್ಕೂ ಸೀಮಿತವಾಗಿರ್ತಕ್ಕಂಥ ಹೋರಾಟ ಅಲ್ಲ. ತಾವೆಲ್ಲ ಈ ಭಾಗದ ರೈತರಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ, ಗಟ್ಟಿಯಾಗಿ ಕೊಡ್ರಿ. ಹಾ ಗಟ್ಟಿಯಾಗಿರ್ತಕ್ಕಂಥ ಹೋರಾಟದ ತಾವೆಲ್ಲ ರೈತ ಬಂಧುಗಳು ಬಿಸಿಲೊಳಗ್ ಕೂಡ್ರಿ, ಏನಾಗೋದಿಲ್ಲ. ಇವತ್ತು ಒಂದು ದಿನ ಕೂತ್ರಿ ಅಂತಂದ್ರೆ ಸರ್ಕಾರಕ್ಕೊಂದು ಎಚ್ಚರಿಕೆ ಗಂಟೆ ಹೋಗ್ತದ. ಇನ್ನೂ ಸಾಕಷ್ಟು ಜನ ಬರ್ತಾರೆ. ಈ ಸರ್ಕಲ್ ತುಂಬಿ ನಾವು ತಾಕತ್ ಯಾರಿಗೂ ಇಲ್ಲ. ಅದಕ್ಕ ನಾ ಗೌಡ್ರ ಸೊಟ್ಟಿಗೆ ಸಂದ್ರಲ್ಲ, ಅದನ್ನ ಹೇಳ್ತೀನಿ. ನಮಗೆ ಯಾವ್ದು ಅವಶ್ಯಕತೆ ಇಲ್ಲ, ಪಕ್ಷ ಕೊಳೆಮಿಲ್ಲ, ಜಾತಿ ಕೊಳೆಮಿಲ್ಲ, ಏನೂ ಕೊಳೆಮಿಲ್ಲ. ರೈತರು ಬಿಸ್ಲಾಕ್ ಕೂತಿರಿ, ಇವತ್ತಿಲ್ಲಿ ಬರ್ಬೇಕು ಅಂತ ಹೇಳಿದ್ರು. ನಾನು ಈ ವೇದಿಕೆ ಮುಖಾಂತರ, ಮಾಧ್ಯಮ ಮುಖಾಂತರ ಒಂದು ಸವಾಲ್ ಹಾಕ್ತೀನಿ. ಕರ್ನಾಟಕದೊಳಗ ರಾಜಕಾರಣ ಹೆಸರೇಳಿ, ರೈತ ಸಂಘ ಹೆಸರೇಳಿ, ಅಣ್ಣ ಹೆಸರೇಳಿ ಒಂದ್ ರೂಪಾಯಿ ಮುಟ್ಲಾರ್ದ ಮಗ ಯಾವ ಕರ್ನಾಟಕದಾಗಿದ್ರ ಬಂದ ಕೈ ಎತ್ತಲಿಲ್ಲ. ನಾವ್ ಆ ತಾಕತ್ ಐತಿ ಇದ್ರಾಗ. ಯಾಕಂತಂದ್ರ ಇದು ದೇವ್ರ ಕೊಂಡ ಜನ ಜಾಗ ಇದು. ಕಬ್ಬಿನ ಹೆಸರೇಳಿ, ಹೋರಾಟ ಹೆಸರೇಳಿ, ರೈತರ ಹೆಸರೇಳಿ, ಅಣ್ಣ ಹೆಸರೇಳಿ ಒಂದ್ ರೂಪಾಯಿ ನಾವು ಎಂದೂ ಮುಟ್ಟಿಲ್ಲ, ಮುಟ್ಟಂಗೂ ಇಲ್ಲ. ಹಂಗ ಯಾವ ಎರಡ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಿದ್ರಿ ಕರ್ನಾಟಕದಾಗ, ರೈತರ ಹಣ ತಿಂದಿಲ್ಲ, ಅನ್ಯಾಯದಿಂದ ತಿಂದಿಲ್ಲ, ಮಂದಿಗೆ ಮೋಸ ಮಾಡಿಲ್ಲ ಅಂತ ಹೇಳಿ ತಾಕತ್ತಿದ್ರ ಅತನೀಶಗಳ ಪಾದ ಮುಟ್ಟಿ ಬರೀ, ನಿಮ್ ಪಾದಕ್ಕೆ ನಾ ಶರಣಾಗ್ತೀನಿ. ರೈತರ ಸಲುವಾಗಿ ನೀ ನೂರು ಫ್ಯಾಕ್ಟ್ರಿ ಕಟ್ರು ಮಣ್ಣಾಗ ಹೋಗವ, ಎಂ ಎಲ್ ಎ ಆದ್ರೂ ಮಣ್ಣಾಗ ಹೋಗವ, ಮಿನಿಸ್ಟರ್ ಆದ್ರೂ ಮಣ್ಣಾಗ ಹೋಗವ, ಡಿ ಸಿ ಸಿ ಬ್ಯಾಂಕಿಗೆ ಆರಿಸಿ ಬಂದ್ರು ಮಣ್ಣಾಗ ಹೋಗವ.
ನಾವು ಚೋಣಪ್ಪ ಪೂಜಾರಿ ಅಂತ ರಾಜ್ಯಾಧ್ಯಕ್ಷ ಪುಣ್ಯಾತ್ಮ ನಿಮ್ಮ ಸಂಬಂಧ ಹೋರಾಟ ಮಾಡಿ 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 ಮೂರ್ ಎಕರೆ ಹೊಲ ಮಾಡ್ಕೊಂಡಾನ. ಯಾವ ಮಗ ಅದನ್ನ ತಕ್ಕತ್ತಿದ್ದ ಬಾ ಅಂತ ಹೇಳಿಲ್ಲಿ. ನಮ್ಮ ಹೋರಾಟ ಹೆಂಗೈತಂದ್ರ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಗುಂಡೂರಾವ್ ಸರ್ಕಾರ ಇದ್ದಾಗ ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು I A S I P S ಅಧಿಕಾರಿಗಳು ಅವ್ರ ಮುಂದೆ ಶರಣಾಗತಿ ಸಲ್ಯೂಟ್ ಹೊಡಿತಾರ. ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ ಸಿದ್ದರಾಮಯ್ಯನವರು ಬಾಜು ಕುಂತಿದ್ರು, ನಂಜುಂಡಸ್ವಾಮಿ ಅವ್ರು ಹೋಗಿ ನಿಂದಿರ್ತಾರ. ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಹೇಳ್ತಾರ ಗುಂಡೂರಾವ್ಗ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ನಿಂತಾರಲ್ಲ, ನಮ್ಮ ರಾಜ್ಯದ ಮೊದಲನೇ ಕೂಲಿಯವ ಇವ್ಯಾಕೆ ನಿಂತಾರ, ಹೊರಗೆ ಹಾಕಿರಿ ಅಂತ ಹೇಳ್ಯಾರ. ಅಂತ ತಾಕತ್ತಿನ ರೈತ ಸಂಘ ನಮ್ಮದ. ಯಾವನು ಬಿಡೋದಾಗಿಲ್ಲ, ಯಾವ ಫ್ಯಾಕ್ಟ್ರಿ ಮುಂದೆ ಹೋಗಿ ಕೈ ಒಡ್ಡವರಲ್ಲ, ಯಾವ ಎಂ ಎಲ್ ಎನ್ ಮನೆಗೆ ಹೋಗೋರಲ್ಲ. ಇವೆಲ್ಲ ಮಕ್ಕಳಿಗೆ ಅನ್ನ ಹಾಕಿದವ್ರು ನಾವು. ಅನ್ನ ಹಾಕಿಲ್ ಬಿಸಿಲಾಕ್ ಕುಂತೀವಿ. ನಮ್ಮ ವಿಚಾರ ಏನಂತಂದ್ರ, ನೀವೊಂದ್ ಐದು ನೂರು ರೂಪಾಯಿ ಟನ್ನಿಗೆ ಹೆಚ್ಚು ತಗೊಂಡ್ರಿ ಅಂತಂದ್ರ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಸಾಲಿ ಒಳಗ ಬ್ಯಾಂಕಿಗೆ ಸಾಲ ಮಾಡಂಗಿಲ್ಲ, ಮಕ್ಕಳ ಮದುವೆಗೆ ಸಾಲ ಮಾಡಂಗಿಲ್ಲ, ಮನೆ ಕಟ್ಟಕ್ ಸಾಲ ಮಾಡಂಗಿಲ್ಲ. ಒಂದು ಸೆರೆದ ಬಾಟ್ಲಿಗೆ ಐತಿ ಕಿಮ್ಮತ್ ರೊಕ್ಕ ಬರದಾರ. ನಿಮ್ಮ ರೇಟ್ ನಿಮ್ಗೆ ಮಾಡ್ಕೊಳಕ್ಕಾಗವತ್ತು. ನಿಮ್ಮ ಹೋರಾಟ ಗಟ್ಟಿ ಆಗ್ಲಿ. ಇನ್ನ ಜನ ಬರ್ತಾರ, ಎಲ್ಲಾ ತಹಸೀಲ್ದಾರ್ ಬರ್ತಾರ, ಫ್ಯಾಕ್ಟ್ರಿ ಎಂ ಡಿಗಳು ಬರ್ತಾರ. ಇಲ್ಲೇನ್ ಮಂದಿ ಬಹಳ ಕೂಡಿಲ್ಲ ಅಂತ ವಿಚಾರ ಮಾಡಬೇಡ್ರಿ. ಬರೇ ಅಥಣಿ ರಾಯಬಾಗ್ ಮಂದಿನಷ್ಟ ಶಾಂಪಲ್ ಸಲುವಾಗಿ ಕುಡ್ಸಿವಿ, ಸರ್ಕಾರಕ್ಕೊಂದ್ ಸಂದೇಶ ಹೋಗ್ಲಿ ಅಂತೇಳಿ. ಡಿ ಸಿ ಅವ್ರು ಬಾಗ್ಲಿಲ್ಲ ಅಂದ್ರ, ಫ್ಯಾಕ್ಟ್ರಿ ಅವ್ರು ಬಾಗ್ಲಿಲ್ಲ ಅಂದ್ರ, ಬೆಳಗಾವಿ ಅಧಿವೇಶನದೊಳಗ ಚೋಣಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಸಂಘಟನೆ ಈಗ ಸದ್ಯ ತಯಾರೈತಿ. ಮೂವತ್ತೊಂದು ಜಿಲ್ಲೆಗಳಿಂದ ಒಂದು ಲಕ್ಷ ಮಂದಿ ಸೇರವ್ರು ಅದೇವಿ. ಒಂದು ಲಕ್ಷ ಮಂದಿ ಸಾಮಾನ್ಯ ಅಲ್ಲ, ಒಂದು ಲಕ್ಷ ಮಂದಿ ಸೇರವ್ರದೇ. ರೈತರಿಗೆ ತೊಂದರೆ ಆಗ್ಬಾರ್ದು, ಖರ್ಚು ಮಾಡಿಸ್ಬಾರ್ದು ಅಂತ ಕರೆದಿಲ್ಲ. ಒಂದು ಲಕ್ಷ ಮಂದಿ ಸೇರಿ ಬೆಳಗಾವದೊಳಗ ಹೈವೇ ಬಂದಾದ್ರ ಸಿದ್ದರಾಮಯ್ಯನವ್ರ ಆ ಕಡೆ.